ಪ್ರಿಯ ಶಿಕ್ಷಕರೇ, ಸ್ನೇಹಿತರೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಾನು ನಿಮ್ಮ ಮುಂದೆ ಭಾರತದ ಮಹಾನ್ ಚಿಂತಕ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಶಿಕ್ಷಣ ಕ್ಷೇತ್ರದ ಶಿಲ್ಪಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಮೌಲಾನಾ ಅಬ್ದುಲ್ ಕಲಾಂ ಅವರು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ನಂತರ ಭಾರತಕ್ಕೆ ಬಂದು ತಮ್ಮ ಜೀವನವನ್ನು ದೇಶ ಸೇವೆಯಲ್ಲಿ ಅರ್ಪಿಸುತ್ತಾರೆ. ಇವರು ಕೇವಲ ರಾಜಕೀಯ ನಾಯಕರಲ್ಲ, ಜ್ಞಾನ, ಶಿಕ್ಷಣ ಮತ್ತು ಸಾಂಸ್ಕೃತಿಕ ಪ್ರೇರಕ ಶಕ್ತಿಯಾಗಿದ್ದರು. ಸ್ವಾತಂತ್ರ್ಯದ ನಂತರ ಅಬ್ದುಲ್ ಕಲಾಂ ಅವರು ಮೊದಲನೆಯ ಶಿಕ್ಷಣ ಸಚಿವರಾಗಿ ಕೆಲಸ ನಿರ್ವಹಿಸುತ್ತಾರೆ. ಅವರು ಶಿಕ್ಷಣದ ಪ್ರಗತಿಯ ಮೂಲ ಎಂದು ನಂಬಿದ್ದರು. ಅವರ ಮಾತುಗಳಲ್ಲಿ ರಾಷ್ಟ್ರೀಯ ನಿಜವಾದ ಸಂಪತ್ತು ಜನರಲ್ಲಿದೆ, ಆ ಜನರ ಶಕ್ತಿಯ ಮೂಲ ಶಿಕ್ಷಣದಲ್ಲಿದೆ. ಇವರ ಕಾಲದಲ್ಲಿ ಹಲವು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದರಲ್ಲಿ ಪ್ರಮುಖವಾದವು ಯು ಜಿ ಸಿ ಎಂದರೆ University Grants Commission, I I T Indian Institute of Technology, Sahitya Academy, Sangeetha Nataka Academy, Lalitha Kala Academy ಮುಂತಾದವುಗಳನ್ನು ಸ್ಥಾಪಿಸುತ್ತಾರೆ. ಅವರು ಎಲ್ಲರಿಗೂ ಶಿಕ್ಷಣ ಲಭ್ಯವಾಗಬೇಕೆಂದು ನಂಬಿದರು. ಮಕ್ಕಳು, ಹುಡುಗಿಯರು, ಬಡವರು ಎಲ್ಲರೂ ಕಲಿಯಬೇಕೆಂದು ಒತ್ತಾಯಿಸಿದರು. ಅವರು ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಭದ್ರವಾದ ಅಸ್ತಿತ್ವವನ್ನು ನೀಡಿದರು. ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಜಾತಿ, ಧರ್ಮ, ಭಾಷೆ ಎನ್ನದೆ ಎಲ್ಲರಿಗೂ ಸಮಾನ ಶಿಕ್ಷಣ ದೊರೆಯಬೇಕೆಂದು ಸಾರಿದರು. ಅವರ ದೃಷ್ಟಿಯಲ್ಲಿ ಶಿಕ್ಷಣವು ಸಮಾಜವನ್ನು ಒಂದಾಗಿಸುವ ಶಕ್ತಿ. ಅವರ ಜನ್ಮದಿನ ನವೆಂಬರ್ ಹನ್ನೊಂದರಂದು ನಾವು ಪ್ರತಿ ವರ್ಷ ರಾಷ್ಟ್ರೀಯ ಶಿಕ್ಷಣ ದಿನ, ನ್ಯಾಷನಲ್ ಎಜುಕೇಶನ್ ಡೇ ಎಂದು ಆಚರಿಸುತ್ತೇವೆ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಕೊಡುಗೆಯನ್ನು ನೀಡಿದರು. ಅವರ ಕನಸು ಒಂದು ಜ್ಞಾನಮಯ ಭಾರತ, ಎಲ್ಲರಿಗೂ ಸಮಾನ ಅವಕಾಶದ ಭಾರತ. ಅವರ ಆದರ್ಶಗಳನ್ನು ಅನುಸರಿಸಿ ಶಿಕ್ಷಣ ಬೆಳಕನ್ನು ಎಲ್ಲೆಡೆ ಹರಡಿಸುವ ಮೂಲಕ ನಿಜವಾದ ಗೌರವವನ್ನು ನೀಡಬಹುದು ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.